ಸ್ನೇಹಿತರೆ, ನಾಳೆ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಗುರುವಾರದ ದಿನ. ಈ ದಿನ ನವಮಿ ತಿಥಿ ಇದೆ. ಈ ದಿನ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಧನಪ್ರಾಪ್ತಿ ಯೋಗವನ್ನು ಮಾಡ್ಕೊಳ್ಳೋದಿಕ್ಕೆ ಅಂತಲೇ ಈ ಎರಡು ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಅರಿಶಿಣದಿಂದ ಮಾಡ್ಕೊಳ್ಳುವಂಥ ಪರಿಹಾರ, ಹಾಗೆ ಈ ದಿನ ನವಮಿ ತಿಥಿ ಇರೋದ್ರಿಂದ ನಿಮ್ಮ ಬೀರುವನ್ನು ಈ ಪ್ರಕಾರದಲ್ಲಿ ಶುಭ್ರಗೊಳಿಸ್ಕೊಳ್ಳಿ. ಬೀರುವಿನಲ್ಲಿ ಈ ರೀತಿ ಶುಭ್ರಗೊಳಿಸ್ಕೊಳ್ಳೋದ್ರಿಂದ ಯಾವ ಎಲ್ಲ ಪ್ರಯೋಜನಗಳಾಗುತ್ತೆ, ನಿಮ್ಮ ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೋದು, ಹಣವನ್ನು ಹೆಚ್ಚಾಗುವಂತೆ ಯಾವ ರೀತಿ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ತಿಳಿಸ್ತೀನಿ ವಿವರವಾಗಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರನ್ನು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಬೀರುವಿನ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬೀರು ಅನ್ನೋದು ನಾವು ಪ್ರತಿನಿತ್ಯ ನಾವು ದುಡಿದಂಥ ಹಣವನ್ನು ತಂದು ಬೀರುವಿನಲ್ಲಿ ಶೇಖರಣೆ ಮಾಡಬೇಕು ಸ್ನೇಹಿತರೆ. ಇಂತಹ ಒಂದು ಲಕ್ಷ್ಮೀ ಸ್ವರೂಪವಾದಂತಹ ಈ ಬೀರುವನ್ನು ನಾವು ಹೇಗಂದ್ರೆ ಹಾಗೆ ಇಟ್ಕೊಂಡ್ಬಿಟ್ಟಿರ್ತೀವಿ, ಯಾವ ದಿಕ್ಕಿಗಂದ್ರೆ ಆ ದಿಕ್ಕಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಸರಿಯಾಗಿ ನಾವು ಅದನ್ನು ಮೇಂಟೈನ್ ಮಾಡ್ತಾ ಇರಲ್ಲ. ಅಂದರೆ ಶುಭ್ರಗೊಳಿಸ್ಕೊಳ್ಳೋದಾಗಲಿ, ಅದನ್ನು ಸರಿಯಾದ ರೀತಿ ಬಟ್ಟೆಗಳನ್ನು ಜೋಡಣೆ ಮಾಡ್ಕೊಳ್ಳೋದಾಗಲಿ ಅದನ್ನು ಮಾಡೋದಿಲ್ಲ. ಮೈಲಿಗೆ ಬಟ್ಟೆಗಳು, ಹಾಗೆಯೇ ವಾಸನೆ ಬಂದಂಥ ಬಟ್ಟೆಗಳು, ಮುಗ್ಗಲು ಬರ್ಸುವಂಥ ಬಟ್ಟೆಗಳು, ಹಸಿ ಬಟ್ಟೆಗಳು ಈ ರೀತಿ ಇಟ್ಟುಬಿಡ್ತೀವಿ. ಕೆಲವೊಮ್ಮೆ ಕೆಲವೊಮ್ಮೆ ಒಮ್ಮೆ ಉಟ್ಟಿರುವಂಥ ಸೀರೆ ಎಲ್ಲಾದರೂ ಹೋಗಿ ಉಟ್ಕೊಂಡು ಬಂದ್ಬಿಟ್ಟಿರ್ತೀವಿ, ಮತ್ತೆ ತೊಗೊಂಡು ಬಂದ್ಬಿಟ್ಟು ರೇಷ್ಮೆ ಸೀರೆಗಳಾಗಲಿ ಮತ್ತೆ ಮತ್ತೆ ವಾಶ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಣ ಇಡುವಂಥ ಬೀರುವಲ್ಲೇ ತಂದ್ಬಿಟ್ಟು ಅದನ್ನು ಇಡ್ತೀವಿ. ಈ ಥರ ಮಾಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಆ ಬೀರುವಿನಲ್ಲಿ ತುಂಬಿ ತುಳುಕ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾವತ್ತೂ ಅಷ್ಟೇ ಹೊಗೆಯದೇ ಇರುವಂಥ ಬಟ್ಟೆ, ಚೆನ್ನಾಗಿ ಒಣಗಿಸದೇ ಇರುವಂತಹ ಬಟ್ಟೆಗಳನ್ನು ನೀವು ಬೀರುವಿನಲ್ಲಿ ಇಡಬೇಡಿ. ನೀವು ಹಣ ಇಡುವಂಥ ಜಾಗ ಏನಿರುತ್ತೆ ಅಲ್ಲಿ ಯಾವಾಗಲೂ ಅಷ್ಟೇ ಸ್ವಚ್ಛತೆ ಇರಬೇಕು. ಒಳ್ಳೆ ಸೌ ಸುಗಂಧ ದ್ರವ್ಯವನ್ನು ಹಾಕಿ ಘಮಘಮ ಅನ್ನೋ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕಾಗುತ್ತೆ. ಈ ರೀತಿ ಇದ್ದರೆ ಮಾತ್ರ ನಿಮ್ಮ ಬೀರುವಿನಲ್ಲಿ ಹಣ ನಿಲ್ಲೋದಕ್ಕೆ ಸಾಧ್ಯ, ಲಕ್ಷ್ಮಿ ಆಕರ್ಷಣೆ ಆಗೋದಕ್ಕೆ ಸಾಧ್ಯ. ಬೀರು ಅಂದರೆ ಲಕ್ಷ್ಮಿ ಸ್ವರೂಪವಾದಂಥದ್ದು. ಅಲ್ಲಿ ಎಷ್ಟು ಸ್ವಚ್ಛತೆ ಆಗಿರುತ್ತೆ, ಎಷ್ಟು ಒಂದು ಸುವಾಸನೆ ಭರಿತವಾಗಿರುತ್ತೆ, ಅಂತಹ ಜಾಗದಲ್ಲಿ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ನೀವು ನಿಮ್ಮ ಬೀರುವನ್ನು ಶುಭ್ರಗೊಳಿಸ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಬೀರುವಿನಲ್ಲಿ ಹಣ ತುಂಬಿ ತುಳುಕ್ತಾ ಇರುತ್ತೆ. ನಿಮ್ಮ ಮನೆಗೆ ಧನಪ್ರಾಪ್ತಿ ಯೋಗ ಬರುತ್ತೆ. ಲಕ್ಷ್ಮಿ ಪಟ್ಟವೇರಿ ಬಂದು ನಿಮ್ಮ ಬೀರುವಿನಲ್ಲಿ ಕುಳಿತುಕೊಂತಾಳೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಹಣಕ್ಕೆ ಬಂದಿರುವಂತಹ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಈ ದಿನ ಮೂರು ಗಂಟೆಯ ನಂತರ ನಿಮ್ಮ ಬೀರುವಿನಲ್ಲಿ ಇರುವಂತಹ ಬಟ್ಟೆಗಳನ್ನು ಫಸ್ಟು ನೀವು ಬೇಕಾಗಿರುವ ಬಟ್ಟೆಗಳು ಯಾವುದು, ಬೇಡದೇ ಇರುವ ಬಟ್ಟೆಗಳು ಯಾವುದು, ತೊಳೆದಿಲ್ದಿರುವಂತಹ ಸೀರೆಗಳನ್ನೇನಾದರೂ ಇಟ್ಟಿದ್ದೀರಾ, ರೇಷ್ಮೆ ಸೀರೆಗಳಾಗಿರಲಿ, ಒಮ್ಮೆ ಉಟ್ಟಿರುವಂಥ ಸೀರೆ ತಂದು ಮತ್ತೆ ಹಾಗೇನೆ ಇಟ್ಟಿದ್ದೀರಾ, ಮತ್ತೆ ಇನ್ನೊಂದು ಬಾರಿ ಉಟ್ಕೊಂಡ್ರೆ ಆಯಿತು ಅಂತ ನೀವು ತಂದು ಹಾಗೆ ಇಟ್ಬಿಟ್ಟಿರ್ತೀರ. ಆ ರೀತಿ ವಸ್ತುಗಳನ್ನು, ಆ ರೀತಿ ಸೀರೆಗಳನ್ನು ನೀವೇನಾದರೂ ಬಟ್ಟೆಗಳನ್ನು ಇಟ್ಟಿದ್ದೀರಾ ಅಂದರೆ ಫಸ್ಟು ನೀವು ನೀವು ಹಣ ಇಡುವಂಥ ಬೀರುವಿನಿಂದ ತೆಗೆದುಬಿಡಿ. ಬೇರೆ ಯಾವುದಾದ್ರೂ ಜಾಗನ ನೀವು ಅರೇಂಜ್ ಮಾಡಿ ಅಲ್ಲಿ ಇಟ್ಕೊಳ್ಬಹುದು. ಎಲ್ಲ ಬಟ್ಟೆಗಳನ್ನು ತೆಗೆದುಬಿಟ್ಟು ನೀಟಾಗಿ ನೀವು ಬೀರುವನ್ನು ಧೂಳನ್ನು ತೆಗೆದುಕೊಳ್ಳಿ. ಫಸ್ಟು ಮೇಲೆ ಇರುವಂಥ ಧೂಳು ಹಿಂದೆ ಮುಂದೆ ಎಲ್ಲ ನೀಟಾಗಿ ಬೀರುವನ್ನು ಒರೆಸ್ಕೊಳ್ಳಿ. ಯಾಕಂದರೆ ಲಕ್ಷ್ಮಿಯನ್ನು ಕೂರಿಸುವಂತಹ ಜಾಗ, ಲಕ್ಷ್ಮಿ ಸ್ಥಿರಕಾಲ ನಮ್ಮ ಮನೆಯಲ್ಲಿರಬೇಕು ಅಂದರೆ ಈ ಪ್ರಕಾರದಲ್ಲಿ ನಾವು ಮಾಡಲೇಬೇಕಾಗುತ್ತೆ. ಅನಂತರವಾಗಿ ನಿಮ್ಮ ಬೀರುವನ್ನು ಪೂರ್ತಿಯಾಗಿ ಓಪನ್ ಮಾಡಿ ಅಲ್ಲಿರುವ ವಸ್ತುಗಳನ್ನೆಲ್ಲ ಹೊರಗೆ ತೆಗೆದು ಅನಂತರವಾಗಿ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ, ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ, ಸ್ವಲ್ಪ ಅರಿಶಿಣವನ್ನು ತೆಗೆದುಕೊಳ್ಳಿ. ಹಾಗೆ ಯಾವುದಾದ್ರೂ ಸುಗಂಧ ದ್ರವ್ಯ ಬೇಕಾದರೂ ತೆಗೆದುಕೊಳ್ಬೋದು, ಇಲ್ಲದೇ ಇದ್ದರೆ ತೊಂದರೆ ಇಲ್ಲ. ಪಚ್ಚೆ ಕರ್ಪೂರ ಬಹಳ ಪ್ರಧಾನವಾದಂಥದ್ದು, ಹಾಗಾಗಿ ಇಷ್ಟು ಬೇಕಾಗುತ್ತೆ. ಸ್ವಲ್ಪ ನೀರನ್ನು ತೆಗೆದುಕೊಂಡು ಆ ನೀರಿನೊಳಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ, ಪಚ್ಚೆ ಕರ್ಪೂರವನ್ನು ಹಾಕಿ, ಗಂಧವನ್ನು ಕೂಡ ಸುಗಂಧ ದ್ರವ್ಯದ ಬದಲು ನೀವು ಹಾಕ್ಕೊಳ್ಬೋದು. ಒಂದು ಯಾವುದಾದ್ರೂ ಒಂದು ಒಳ್ಳೆ ಮಡಿ ಬಟ್ಟೆಯನ್ನು ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಈ ಮಿಶ್ರಣ ಏನು ಮಾಡಿರ್ತೀರ, ಅರಿಶಿಣ, ಚಿಟಿಕೆ ಅರಿಶಿಣ, ಹಾಗೇನೆ ಈ ಒಂದು ಪಚ್ಚೆ ಕರ್ಪೂರದ ಪುಡಿ, ಹಾಗೇನೆ ಸುಗಂಧ ದ್ರವ್ಯ ಅಥವಾ ಗಂಧ, ಇದಿಷ್ಟು ಏನಿರುತ್ತೆ ಅದನ್ನ ಬಟ್ಟೆಯಲ್ಲಿ ಅದ್ಕೊಂಡ್ಬಿಟ್ಟು ನೀಟಾಗಿ ನಿಮ್ಮ ಬೀರುವನ್ನು ಚೆನ್ನಾಗಿ ಮೂಲೆ ಮೂಲೆನೂ ಕೂಡ ಒರೆಸ್ಕೋಬೇಡಿ. ಈ ರೀತಿ ಬೀರುವನ್ನು ನೀಟಾಗಿ ಒರೆಸ್ಕೊಂಡು ಚೆನ್ನಾಗಿ ಆರೋದಕ್ಕೆ ಬಿಡಿ. ಸಾಯಂಕಾಲ ಒಂದು ಆರು ಗಂಟೆ, ಐದು ಮುಕ್ಕಾಲು ಆರು ಗಂಟೆ ಒಳಗಡೆ ಈ ಎಲ್ಲ ಕಾರ್ಯಗಳು ಕೂಡ ಮುಗಿದಿರಬೇಕು. ಈ ರೀತಿ ಎಲ್ಲ ಶುಭ್ರಗೊಳಿಸ್ಕೊಂಡು ಬೀರು ಎಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಎಲ್ಲ ನೀಟಾಗಿ ಅಂದರೆ ಹಾರಿಸ್ಕೊಂಡ್ಬಿಟ್ಟು ಕ್ಲೀನಾಗಿ ಇಟ್ಕೊಳ್ಬೇಕು. ಅನಂತರವಾಗಿ ನಿಮ್ಮ ಬೀರುವಿನ ಮುಖ್ಯದ ಒಂದು ಬಾಗಿಲೇನಿರುತ್ತೆ, ಬೀರುವಿನ ಡೋರ್ ಏನಿರುತ್ತೆ, ಅಲ್ಲಿಗೆ ಶುಭ ಲಾಭ ಅಂತೇಳ್ಬಿಟ್ಟು ಅರಿಶಿಣದಿಂದ ಶುಭ ಲಾಭ ಅಂತ ಬರೀರಿ. ಅರಿಶಿಣ ಗಂಧ ಎರಡನ್ನೂ ಕೂಡ ಮಿಶ್ರಣ ಮಾಡಿ ನೀವು ಬರಿಬೋದು. ಕುಂಕುಮದ ಬೊಟ್ಟುಗಳನ್ನು ಇಡಿ. ಈ ರೀತಿ ಶುಭ ಲಾಭ ಅಂತ ಬರೆದ್ರೆ ತುಂಬಾನೇ ಒಳ್ಳೆಯದು. ನಿಮ್ಮ ಒಳಗಡೆಯ ಲಾಕರ್ ಏನಿರುತ್ತೆ ಅಲ್ಲಿ ನೀವು ಒಂದು ಸ್ವಸ್ತಿಕ್ ಚಿತ್ರವನ್ನ ಬರೆಯಿರಿ. ಒಂದು ಸ್ವಸ್ತಿಕ್ ಚಿತ್ರವನ್ನ ಬರೆದು ಅನಂತರವಾಗಿ ನೀವು ಹಣ ಇಡುವಂತಹ ಜಾಗ ಏನಿರುತ್ತೆ ಅಲ್ಲಿ ಒಂದು ಕೆಂಪು ಬಣ್ಣದ ವಸ್ತ್ರ, ಹೊಸದಾಗಿರುವಂಥ ಒಂದು ಬ್ಲೌಸ್ ಪೀಸ್ ಆದರೂ ಕಾಟನ್ ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ, ಅದನ್ನ ಒಂದು ವಸ್ತ್ರವನ್ನ ಅಲ್ಲಿಟ್ಟು ಕೆಂಪು ಬಣ್ಣವನ್ನ ಹಾಸ್ಬಿಟ್ಟು ಅನಂತರವಾಗಿ ಅದರ ಮೇಲೆ ನೀವು ಯಾವುದಾದ್ರೂ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಕವಡೆಗಳಾಗಿರ್ಬೋದು ಅಥವಾ ತಾವರೆ ಬೀಜಗಳಾಗಿರ್ಬೋದು, ಗೋಮತಿ ಚಕ್ರಗಳಾಗಿರ್ಬೋದು, ನೀವು ಹಣ ಇಡುವಂಥ ಜಾಗದಲ್ಲಿ ಬಟ್ಟಲು ಅಡಕೆ, ಈ ರೀತಿ ಇವು ಈ ವಸ್ತುಗಳನ್ನು ನೀವು ಅಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡ್ಬಿಟ್ಟು ಅದರ ಮೇಲೆ ನೀವು ಎಷ್ಟು ಹಣವನ್ನು ಖರ್ಚು ಮಾಡ್ತಾ ಇರ್ತೀರ, ಒಂದೇ ಒಂದು ಸಿಲ್ವರ್ ಕಾಯಿನ್, ಬೆಳ್ಳಿಯ ಒಂದು ಲಕ್ಷ್ಮಿಯ ಕಾಯಿನನ್ನು ತಂದ್ಕೊಳ್ಳಿ. ಚಿನ್ನದ ಕಾಯಿನ್ ಇದ್ರೂ ಸಂತೋಷ, ಬೆಳ್ಳಿ ಕಾಯಿನನ್ನು ಒಂದು ಐನೂರು ರೂಪಾಯಿ ಕೊಟ್ಟರೆ ನಿಮಗೆ ಸಿಗುತ್ತೆ. ಆ ಕಾಯಿನನ್ನು ಈ ವಸ್ತುಗಳ ಜೊತೆಗೆ ಇಟ್ಟು ನಿಮ್ಮ ಒಂದು ಸಂಪಾದನೆ ಏನಿರುತ್ತೆ, ನಿತ್ಯ ಸಂಪಾದನೆ ಇದ್ದರೆ ಅಥವಾ ತಿಂಗಳಿಗೊಮ್ಮೆ ತರುವಂಥ ಸ್ಯಾಲ್ರಿ ಆಗಿರಲಿ, ನೀವು ತಂದು ಆ ವಸ್ತುಗಳ ಮೇಲೆ ಇಟ್ಕೊಳ್ಳಿ. ಒಂದು ಗಾಜಿನ ಬೌಲಲ್ಲಿ ಅಥವಾ ಒಂದು ಮಣ್ಣಿನ ಬೌಲಲ್ಲಿ ಇಟ್ಕೊಳ್ಳಿ. ಒಂದು ಸ್ಟೀಲ್ದೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಬೌಲಲ್ಲಿ ಅಥವಾ ವುಡ್ದಾದ್ರೂ ಕೂಡ ಪರವಾಗಿಲ್ಲ, ಅದರೊಳಗಡೆ ಇಟ್ಕೊಂಡು ಬೆಳ್ಳಿ ನಾಣ್ಯವನ್ನ ಇಟ್ಕೊಂಡು, ಲಕ್ಷ್ಮಿ ಬೆಳ್ಳಿ ನಾಣ್ಯವನ್ನ ಇಟ್ಕೊಂಡು ಆ ಬೆಳ್ಳಿ ಬೆಳ್ಳಿ ನಾಣ್ಯವನ್ನ ತಂದುಬಿಟ್ಟು ನೀವು ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಬೇಕು. ಶುಭ್ರಗೊಳಿಸ್ಕೊಂಡು ಹಾಲಿನಿಂದ ತೊಳೆದು ನೀರಿನಿಂದ ತೊಳೆದು ಚೆನ್ನಾಗಿ ಒರೆಸಿ ಅರಿಶಿನ ಕುಂಕುಮದ ಬೊಟ್ಟನ್ನ ಲಕ್ಷ್ಮಿಗಿಟ್ಟು ಆ ಕಾಯಿನನ್ನ ಇಟ್ಟು ಅಲ್ಲಿ ನೀವು ನಿತ್ಯ ನಿಮ್ಮ ಹಣವನ್ನ ಇಟ್ಕೊಳ್ತಾ ಬನ್ನಿ. ಈ ರೀತಿ ಮಾಡೋದ್ರಿಂದ ದಿನದಿಂದ ದಿನಕ್ಕೆ ಹಣ ನಿಮ್ಮ ಹತ್ರ ಸೇರ್ತಾ ಹೋಗುತ್ತೆ. ಬಟ್ಟೆಗಳನ್ನಷ್ಟೇ ಬೇಕಾಬಿಟ್ಟಿ ತುರುಕ್ಬೇಡಿ, ನೀಟಾಗಿ ಜೋಡಿಸಿ ಕ್ಲೀನಾಗಿ ಇಟ್ಕೊಂಡ್ರಿ ಅಂದ್ರೆ ಖಂಡಿತ ನಿಮಗೆ ದಾರಿದ್ರ್ಯ ಇರೋದಿಲ್ಲ. ನಿಮ್ಮ ಬೀರುವಿನಲ್ಲಿ ಹಣ ತುಂಬಿ ತುಳುಕ್ತಾ ಇರುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಧನಪ್ರಾಪ್ತಿ ಯೋಗ ನಿಮ್ಮನೆಗೆ ಬರುತ್ತೆ ಸ್ನೇಹಿತರೆ. ನೀವು ಸ್ವಚ್ಛವಾಗಿ ಇಟ್ಕೊಂಡ್ರೆ ಖಂಡಿತ ಶುಭವಾಗುತ್ತೆ. ಮುಟ್ಟು ಮೈಲಿಗೆ ಇದ್ದಂಥ ಸಂದರ್ಭದಲ್ಲಿ ನೀವು ಲಕ್ಷ್ಮಿಯ ಒಂದು ಕಾಯಿನನ್ನ ಇಟ್ಟು ಹಣವನ್ನ ಇಟ್ಟಿದ್ರೆ ನೀವು ಅದನ್ನ ಮುಟ್ಟೋದಿಕ್ಕೆ ಹೋಗಬೇಡಿ. ನೀವು ತಂದಿಟ್ಟಂತ ಹಣ ಅನಾವಶ್ಯಕ ಖರ್ಚು ಆಗೋದೇ ಇಲ್ಲ. ಇನ್ನೂ ಕೂಡ ಹೆಚ್ಚು ಹೆಚ್ಚು ಹಣ ಸೇರ್ತಾನೆ ಹೋಗ್ತಾ ಇರುತ್ತೆ. ಸ್ನಾನವನ್ನ ಮುಗಿಸಿದ ನಂತರವಷ್ಟೇ ನೀವು ಹಣ ಇಡುವಂಥ ಜಾಗಕ್ಕೆ ಕೈ ಇಡಬೇಕು. ನೀವು ಹಣನ ಒಂದ್ ಕಡೆ ಇಡ್ತಾ ಇದ್ದೀನಿ ಅಂತಂದಾಗ ನಿಮ್ಮ ನಿತ್ಯದ ಖರ್ಚಿಗೆ ಏನ್ ಬೇಕಿರುತ್ತೆ ಅದನ್ನ ತೆಗೆದಿಟ್ಕೊಂಡು ಇನ್ನು ಉಳಿದಂಥ ಹಣವನ್ನ ಶೇಖರಣೆ ಮಾಡ್ಕೊಂತ ಬನ್ನಿ. ಈ ಪ್ರಕಾರದಲ್ಲಿ ನೀವು ಈ ಫಾಲೋ ಮಾಡ್ಕೊಂತ ಬಂದ್ರೆ ಖಂಡಿತವಾಗಿಯೂ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ. ಹಣ ಪ್ರಾಪ್ತಿ, ಧನ ಪ್ರಾಪ್ತಿ ನಿಮಗೆ ಹಾಗೆ ಆಗತ್ತೆ. ಯಾವುದೇ ರೀತಿ ನಿಮಗೆ ಸಾಲ ಬಾಧೆಗಳು ಅನ್ನೋದು ಇರೋದಿಲ್ಲ. ಹಾಗೆಯೇ ಸ್ನೇಹಿತರೆ, ಇನ್ನು ಅರಿಶಿಣದ ಈ ಒಂದು ತಂತ್ರಕ್ಕೆ ಬಂದ್ರೆ ಅರಿಶಿಣ ಮಂಗಳಕರವಾದಂಥದ್ದು. ಅರಿಶಿಣ ಅಂದ್ರೆ ಮಹಾಲಕ್ಷ್ಮಿಗೆ, ದೇವಾನುದೇವತೆಗಳಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಈ ಪರಿಹಾರದಿಂದ ಗುರುಬಲ ಕೂಡ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾಯಿತು ಅಂದ್ರೆ ಎಲ್ಲವೂ ಕೂಡ ಜೀವನದಲ್ಲಿ ಶುಭವು ಜರುಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಅರಿಶಿಣದ ಡಬ್ಬ ಅಂದ್ರೆ ಅರಿಶಿಣವನ್ನ ಸಾಮಾನ್ಯವಾಗಿ ನೀವು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಇಟ್ಕೊಂಡಿರ್ತೀರ. ಆದ್ರೆ ಪ್ಲಾಸ್ಟಿಕ್ ಡಬ್ಬಗಳಿಗಿಂತ ಗಾಜಿನ ಬಾಟ್ಲಲ್ಲಿ ನಾವು ಅರಿಶಿಣ ಇಡೋದ್ರಿಂದ ತುಂಬಾನೇ ಒಳಿತಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ರಾಹುವಿನ ಅನುಗ್ರಹ ಹಾಗೆ ಗುರುವಿನ ಅನುಗ್ರಹ ಕೂಡ ನಿಮ್ಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಅರಿಶಿಣದ ಡಬ್ಬದಲ್ಲಿ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಒಂದು ಚಿಕ್ಕದಾಗಿರುವಂತಹ ಒಂದು ಪೇಪರನ್ನ ತೆಗೆದುಕೊಳ್ಳಿ, ಅದರಲ್ಲಿ ಜೀರಿಗೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನ ತೆಗೆದುಕೊಳ್ಳಿ, ಅದರಲ್ಲಿ ಒಂದು ಚಿಕ್ ಚಿಕ್ಕದಾದಂಥ ಒಂದು ಚಕ್ಕೆ, ಹಾಗೆಯೇ ಲವಂಗ, ಏಲಕ್ಕಿಯನ್ನ ಹಾಕೊಳ್ಳಿ. ಇಷ್ಟು ಪದಾರ್ಥಗಳನ್ನ ಹಾಕೊಳ್ಳಿ. ಇವೆಲ್ಲ ಕೂಡ ಸುಗಂಧ ದ್ರವ್ಯಕ್ಕೆ ಸಂಬಂಧಪಟ್ಟಿದ್ದಂಥದ್ದು. ಈ ಒಂದು ಜೀರಿಗೆ ನಮ್ಮ ಒಂದು ದಾರಿದ್ರ್ಯವನ್ನ ನಿವಾರಣೆ ಮಾಡುತ್ತೆ, ಚಕ್ಕೆ ಧನಾಕರ್ಷಣೆಯನ್ನ ಮಾಡುತ್ತೆ. ಲಕ್ಷ್ಮಿ ಕುಬೇರರಿಗೆ ಈ ಚಕ್ಕೆಯ ಸುವಾಸನೆ ಬಹಳ ಪ್ರಿಯಕರವಾದಂಥದ್ದು, ಕುಬೇರನ ಅನುಗ್ರಹ ಕೂಡ ಲಭಿಸುತ್ತೆ. ಇನ್ನ ಈ ಏಲಕ್ಕಿ ಮತ್ತು ಈ ಲವಂಗ ಇವೆರಡೂ ಕೂಡ ನಮ್ಮ ಧನಪ್ರಾಪ್ತಿ ಯೋಗಕ್ಕೆ ತುಂಬಾನೇ ಸಹಾಯಕವಾಗುತ್ತೆ, ದಾರಿದ್ರ್ಯ ನಿವಾರಣೆ ಮಾಡುತ್ತೆ, ಲಕ್ಷ್ಮಿ ಅನುಗ್ರಹದಿಂದ ಧನಾಭಿವೃದ್ಧಿಯನ್ನ ಮಾಡುತ್ತೆ. ಹಾಗಾಗಿ ಇವೆರಡು ಪದಾರ್ಥಗಳನ್ನ ಈ ರೀತಿ ಪೇಪರಲ್ಲಿ ಹಾಕೊಂಡು ಇದನ್ನ ಚೆನ್ನಾಗಿ ಫೋಲ್ಡ್ ಮಾಡಿಕೊಂಡು ಅನಂತರವಾಗಿ ಇದನ್ನ ಅರಿಶಿಣದ ಡಬ್ಬದಲ್ಲಿ ಇಟ್ಕೊಳ್ಳಿ. ಮೂರು ವಾರಗಳ ಕಾಲ ಈ ಅರಿಶಿಣದ ಡಬ್ಬದಲ್ಲಿ ಈ ವಸ್ತುಗಳನ್ನ ಇಟ್ಕೊಂಡು ಅನಂತರವಾಗಿ ಹರಿಯುವಂಥ ನೀರಿನಲ್ಲಿ ಈ ತಿಳಿಸ್ಕೊಟ್ಟಂತ ಇಷ್ಟು ವಸ್ತುಗಳನ್ನು ನಾವು ಹರಿಬಿಡಬೇಕಾಗತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಒಮ್ಮೆ ಮಾಡ್ಕೊಂಡು ನೋಡಿ, ಖಂಡಿತ ಫಲಿತಾಂಶ ಸಿಗತ್ತೆ. ಆ ಫಲಿತಾಂಶ ನಿಮಗೇನಾದ್ರು ಲೇಟ್ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಇದನ್ನ ನೀವು ಮತ್ತೆ ಇನ್ನೊಂದು ಬಾರಿ ನೀವು ಮಾಡ್ಕೊಳ್ಬೋದು. ಇವೆಲ್ಲವನ್ನ ಕೂಡ ನೀವು ಫಸ್ಟು ಭಕ್ತಿ ಭಾವದಿಂದ ಸಂಕಲ್ಪ ಮಾಡಿಕೊಂಡು ಫೋಟೋ ಮುಂದೆ, ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಧೂಪ ದೀಪಗಳನ್ನು ಮಾಡಿ ಊದುಬತ್ತಿ ಹೊಗೆಯನ್ನು ಕೊಟ್ಟು ಅನಂತರವಾಗಿ ಅರಿಶಿಣದ ಡಬ್ಬದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ನೀವು ಅಂದುಕೊಂಡಂತಹ ಎಲ್ಲ ಕಾರ್ಯದಲ್ಲೂ ಕೂಡ ಜಯವನ್ನು ಸಾಧಿಸ್ತೀರಾ, ಅದೃಷ್ಟ ಒಲಿದು ಬರುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಬೀರುವನ್ನ ಹಾಗೆ ಅರಿಶಿಣದಿಂದ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಧನ್ಯವಾದಗಳು.